Hi friends, welcome to my channel. ನಾನಿವತ್ತು Channagiri Taluk Davangere ಡಿಸ್ಟಿಕ್ಕಲ್ಲಿದ್ದೀನಿ. ನಿಮಗೆ ಕಾಣಿಸ್ತಾ ಇದೆ ಇದು. ಇನ್ನು ಚನ್ನಗಿರಿಯಿಂದ ಕೇವಲ 4 ಕಿಲೋಮೀಟ್ರ್ ಈ ಜಮೀನಿಗೆ. ಇನ್ನು ಸೂಳೆಕೆರೆ ರೋಡಿಂದ 1 ಕಿಲೋಮೀಟ್ರು, ಮತ್ತು ಸಬ್ ರೋಡಿಂದ ಇಲ್ಲಿಗೆ ಕೇವಲ 200 ಅಡಿ ಇದೇ ದಾರಿ. ಅಲ್ಲಿ ಬೈಕ್ ನಿಂತಿದೆಯಲ್ಲ ಅದೇ ದಾರಿ. ಇನ್ನು ಇದು 1.5 ಎಕರೆ ಕೊಡುವಂಥ ಜಮೀನು. ಈ ಜಮೀನಲ್ಲಿ ಏನೆಲ್ಲ ಇದೆ, ಮಣ್ಣು ಯಾವುದು, ಈ ಜಮೀನಿನ ಬೆಲೆ ಎಷ್ಟು, ಜೊತೆಗೆ ಈ ಜಮೀನಿನ ನೀರಿನ ಸ್ಥಿತಿ ಹೇಗಿದೆ, ಎಲ್ಲವನ್ನು ಕೂಡ ಈ ವಿಡಿಯೋದಲ್ಲಿ ನಿಮಗೆ ಸಂಪೂರ್ಣವಾದ ಮಾಹಿತಿ ಕೊಡ್ತೀನಿ. ಯಾರೆಲ್ಲ ಹೊಸಬರಾಗಿ ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಜೊತೆಗೆ ವಿಡಿಯೋ ನೋಡೋರೆಲ್ಲ ನಿಮ್ಮ ಸ್ನೇಹಿತರು, ಬಂಧು ಬಳಗ ಯಾರಾದರೂ ಜಮೀನು ಮಾರುವಂಥವರಿದ್ದರೆ ಅಂಥವ್ರಿಗೆ ನನ್ನ ನಂಬರ್ ಕೆಳಗೆ ಡಿಸ್ಪ್ಲೇ ಆಗ್ತಾ ಇರುತ್ತೆ, ಅವ್ರಿಗೆ ಕೊಡಿ. ಅವರು ನನ್ನನ್ನು ಕಾಂಟ್ಯಾಕ್ಟ್ ಮಾಡಿದ್ರೆ ಅವರ ಜಮೀನು ಮಾರಿಸ್ಕೊಡುವಂಥ ಕೆಲಸ ಮಾಡ್ತೀನಿ ಅಂತ ಹೇಳ್ತಾ ವಿಡಿಯೋನ ಶುರು ಮಾಡೋಣ ಬನ್ನಿ. ಸ್ನೇಹಿತರೆ, ಇಲ್ಲಿಗೆ ದಾವಣಗೆರೆಯಿಂದ 45 ಕಿಲೋಮೀಟ್ರ್ ಆಗುತ್ತೆ, ಶಿವಮೊಗ್ಗದಿಂದ 35 ಕಿಲೋಮೀಟ್ರ್ ಆಗುತ್ತೆ, ಇನ್ನು ಚನ್ನಗಿರಿಯಿಂದ ಕೇವಲ 4 ಕಿಲೋಮೀಟ್ರ್ ಆಗುತ್ತೆ. ಅಲ್ಲಿಂದ ಸಬ್ ರೋಡು, ಅದು ಕೂಡ 40 ಅಡಿ ಇರುವಂಥ ರೋಡು, ತುಂಬ ಚೆನ್ನಾಗಿದೆ. ದಾರಿ ಯಾವುದೇ ರೀತಿ ಸಮಸ್ಯೆ ಇಲ್ಲ. ನೀವು ನೋಡ್ತಾ ಇದ್ದೀರಾ 1 ಎಕರೆ ಡ್ರಾಗನ್ ಫ್ರೂಟ್ಸ್ ನೋಡಿ, ತುಂಬ ಚೆನ್ನಾಗಿ ಬಂದಿದೆ. ಈಗಾಗಲೇ ಒಂದು ಕಳೆದ 15 ದಿನದಲ್ಲಿ ಬೆಳೆಯನ್ನು ಕಟಾವು ಮಾಡಿದ್ದಾರೆ. ನೋಡಿ, ನಿಮಗೆ ಕಾಣಿಸ್ತಾ ಇದೆ, ತುಂಬ ಚೆನ್ನಾಗಿದೆ. ಮತ್ತು ಅರ್ಧ ಎಕರೆ ಅಡಿಕೆ ತೋಟ ಈಗಾಗಲೇ ಅಲ್ಲಿ ಪಕ್ಕದಲ್ಲಿ ಕಾಣಿಸ್ತಾ ಇದೆ ನೋಡಿರಿ, ಅಡಿಕೆ ತೋಟ 2.5 ವರ್ಷದ್ದು ಅಡಿಕೆ ಕಾಣಿಸ್ತಾ ಇದೆ. ಜೊತೆಗೆ ಈ ಡ್ರಾಗನ್ ಫ್ರೂಟ್ಸಲ್ಲೂ ಕೂಡ ಅಡಿಕೆ ಸಸಿಯನ್ನು ಹಾಕಿದ್ದಾರೆ ನೋಡಿ. ಒಂದು ವೇಳೆ ಡ್ರಾಗನ್ ಫ್ರೂಟ್ಸ್ನ ಕ್ಲಿಯರ್ ಮಾಡಿಕೊಂಡ್ರೆ ಅಡಿಕೆ ಕೂಡ ಬೆಳೀತಾರೆ. ಇನ್ನು ಚನ್ನಗಿರಿಯನ್ನು ಅಡಿಕೆಯ ನಾಡು ಅಂತ ಪ್ರಸಿದ್ಧಿಯಾಗಿದೆ. ನೀವೀಗ ವಾತಾವರಣ ನೋಡ್ತಾ ಇದ್ದೀರಾ, ಯಾವುದೇ ರೀತಿ ಕಾಂಪ್ರಮೈಸ್ ಇಲ್ಲ. ಎಷ್ಟು ತುಂಬ ಅದ್ಭುತವಾಗಿದೆಯಾ ಅಂದರೆ, ನಾನಂತೂ ಇದು ನನಗೆ ಇದು ಮೊದಲನೇ ವಿಡಿಯೋ, ಇಂಥ ಅದ್ಭುತವಾದ ನೇಚರ್ ಇರೋಂಥ ವಿಡಿಯೋದಲ್ಲಿ ನನಗಿದು ಮೊದಲನೇ ವಿಡಿಯೋ. ನೀವು ನೋಡಿ, ಸುತ್ತಲೂ ಕೂಡ ನಿಮಗೆಲ್ಲ ಅಡಿಕೆ ತೋಟನೇ. ಇಲ್ಲಿ ಈಗಾಗಲೇ ಪಕ್ಕದಲ್ಲಿ ನೋಡಿರಿ ಬೆಳೆ ಬರ್ತಾ ಇದೆ. ಇದು ನೋಡಿ, ನಿಮಗೆ ಇಲ್ಲಿಂದ ನಿಮಗೆ ಆ ಕಡೆ ಅಡಿಕೆ ತೋಟ ಕಾಣಿಸುತ್ತಲ್ಲ ಅಲ್ಲಿವರೆಗೂ ಇದೆ. ಮತ್ತು ಈ ಕಡೆಯಿಂದ ದಾರಿಯಿಂದ ಮತ್ತು ಈ ಕಡೆ ಅಡಿಕೆ ತೋಟ ಇರುವವರೆಗೂ, ಅಂದರೆ ಅರ್ಧ ಎಕರೆ ಅಡಿಕೆ ತೋಟ, 1 ಎಕರೆ ಡ್ರಾಗನ್ ಫ್ರೂಟ್ಸು. ಇನ್ನು ನಿಮಗೆ ಇಲ್ಲಿ ಸೂಳೆಕೆರೆ ಇರೋದ್ರಿಂದ ಯಾವುದೇ ರೀತಿ, ಸೂಳೆಕೆರೆ ರೋಡು, ಸೂಳೆಕೆರೆ ಇರೋದ್ರಿಂದ ಯಾವುದೇ ರೀತಿ ತೊಂದರೆ ಇಲ್ಲ. ಜೊತೆಗೆ ಭದ್ರಾ ಚಾನಲ್ ಭದ್ರಾವತಿ ನದಿಯ ಚಾನಲ್ಲು ಕೇವಲ 4 ಕಿಲೋಮೀಟ್ರ್ ಆಗುತ್ತೆ. ಅಲ್ಲಿಂದನೂ ಕೂಡ ನೀರನ್ನು ಇಲ್ಲಿಗೆ ತರ್ಬೋದು. ಜೊತೆಗೆ ಈ ಜಮೀನಿಗೆ ಒಂದು ಬೋರ್ ಇದೆ, ತುಂಬ ಚೆನ್ನಾಗಿ ನೀರು ಬರುತ್ತೆ, ಏನು ತೊಂದರೆ ಇಲ್ಲ. ಮತ್ತು ಡ್ರಿಪ್ಪಿನ ವ್ಯವಸ್ಥೆ ಕೂಡ ಇದೆ. ನೋಡಿರಿ, ನಿಮಗೆ ಕಾಣಿಸ್ತಾ ಇದೆ. ನಾನು ಈಗಾಗಲೇ ನಿಮಗೆ ಸಂಪೂರ್ಣವಾದ ನೀರಿನ ವಿಚಾರವಾಗಿ ಸಂಪೂರ್ಣವಾದ ಮಾಹಿತಿ ಕೊಟ್ಟಿದ್ದೀನಿ ಅಂತ ಅನಿಸುತ್ತೆ. ಯಾಕೆಂದರೆ ಇಲ್ಲಿ ನೀವು ಕಾಣಿಸ್ತಾ ಇದೆ ನೀರಿನ ಸ್ಥಿತಿ ಹೆಂಗಿದೆ ಅಂತ. ಈಗಾಗಲೇ ನೀವು ವೀಕ್ಷಕರು ನೋಡೋಂಥವ್ರಿಗೆ ಚನ್ನಗಿರಿಯಲ್ಲಿ ಸೂಳೆಕೆರೆ ರೋಡು, ಚನ್ನಗಿರಿಗೆ ಕೇವಲ ಟೌನಿಗೆ 4 ಕಿಲೋಮೀಟ್ರ್ ಇದಾಗೋದು. ನೀರಿನ ಸ್ಥಿತಿ ನಿಮಗೆ ಈಗಾಗಲೇ ಅರ್ಥ ಆಗಿರುತ್ತೆ. ಜೊತೆಗೆ ಈ ಜಮೀನಿನ ಮಣ್ಣಿನ ವಿಚಾರಕ್ಕೆ ಬರ್ತೀನಿ ನೋಡಿರಿ. ಪ್ಯೂರ್ ರೆಡ್ ಸಾಯಿಲ್ ನೋಡಿ ಕಾಣಿಸ್ತಾ ಇದೆ, ಪ್ಯೂರ್ ರೆಡ್ ಸಾಯಿಲ್. ಅದರಿಂದಲೇ ಇದು ಡ್ರ್ಯಾಗನ್ ಫ್ರೂಟ್ಸು ಎಲ್ಲವೂ ಕೂಡ ತುಂಬ ಚೆನ್ನಾಗಿ ಬಂದಿದೆ. ಇನ್ನು ಬೆಂಗಳೂರಿಂದ ಈ ಜಮೀನಿಗೆ 280 ಕಿಲೋಮೀಟ್ರ್ ಆಗುತ್ತೆ. ಸ್ನೇಹಿತರೆ, ಕೊನೆಯದಾಗಿ ಈ ಜಮೀನಿನ ಬೆಲೆಯ ವಿಚಾರಕ್ಕೆ ಬರ್ತೀನಿ ನಾನು. 42 ಲಕ್ಷದಿಂದ 1 ಎಕರೆ, ನೀವು ಮತ್ತೆ ಹೇಳ್ತಾ ಇದ್ದೀನಿ, 1 ಎಕರೆ 42 ಲಕ್ಷದಿಂದ 45 ಲಕ್ಷದವರೆಗೂ ಹೇಳ್ತಾರೆ. ಅಂದರೆ ಅದರ ಮಧ್ಯದಲ್ಲಿ 43, 43.5, 44 ಆ ಮಧ್ಯದ ಭಾಗದಲ್ಲಿ ಇದು ವ್ಯವಹಾರ ಆಗುತ್ತೆ, ತಗೋಬೋದು ನನ್ನ ಅನಿಸಿಕೆ. ಯಾಕೆಂದರೆ ಇಲ್ಲಿ ಚಾನಲ್ ಕೂಡ ಹತ್ತಿರ ಆಗುತ್ತೆ. ಜೊತೆಗೆ ಚನ್ನಗಿರಿಗೆ ಕೇವಲ 4 ಕಿಲೋಮೀಟ್ರು, ಚನ್ನಗಿರಿಗೆ ಕೇವಲ 4 ಕಿಲೋಮೀಟ್ರು. ಇನ್ನು ದಾರಿದಂತೂ ಯಾವುದೇ ರೀತಿ ಸಮಸ್ಯೆ ಇಲ್ಲ. ನೀವು ಒಂದ್ಸರಿ ವಿಸಿಟ್ ಮಾಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ, ತುಂಬ ಚೆನ್ನಾಗಿದೆ. ಇನ್ನು ನಾನು ವಿಡಿಯೋ ಮಾಡುವ ಮಧ್ಯದಲ್ಲಿ ಎಲ್ಲಾದರೂ ಕೆಲವೊಂದು ವಿಚಾರಗಳನ್ನು ಮರೆತಿದ್ದರೆ ದಯವಿಟ್ಟು ಕೆಳಗೆ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಾನು ಮುಂದಿನ ವೀಡಿಯೋಗಳಲ್ಲಿ ನಿಮ್ಮ ಸಲಹೆಗಳನ್ನು ಖಂಡಿತ ನಾನು ಅಳವಡಿಸಿಕೊಂಡು ವಿಡಿಯೋ ಮಾಡ್ತೀನಿ ಅಂತ ಹೇಳ್ತಾ, ಯಾರೆಲ್ಲ ಹೊಸಬ್ರಾಗಿ ವಿಡಿಯೋ ನೋಡ್ತಾ ಇದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ಯಾಕೆಂದರೆ ನಾವು ಪ್ರತಿದಿನ ಜಮೀನಿಗೆ ಸಂಬಂಧಪಟ್ಟ ಮಾಹಿತಿಯನ್ನು ನಾವು ಅಪ್ಲೋಡ್ ಮಾಡ್ತಾನೆ ಇರ್ತೀವಿ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಷನ್ ಆನ್ ಮಾಡಿಕೊಂಡ್ರೆ ನೇರವಾಗಿ ನೋಟಿಫಿಕೇಷನ್ ಮುಖಾಂತರ ವೀಡಿಯೋ ಬಂದು ತಲುಪುತ್ತೆ. ನೀವು ವಾಚ್ ಮಾಡ್ಬೋದು, ನಮ್ಮನ್ನು ಸಪೋರ್ಟ್ ಮಾಡ್ಬೋದು. ಜೊತೆಗೆ ಜಮೀನಿನ ಹುಡುಕಾಟದಲ್ಲಿದ್ದಂಥವರಿಗೆ ಈ ಜಮೀನನ್ನು ವೀಡಿಯೋನ ನೀವು ಶೇರ್ ಮಾಡ್ಬೋದು, ಅವರಿಗೆ ತುಂಬ ಉಪಯುಕ್ತ ಮಾಹಿತಿ ಆಗುತ್ತೆ ಅನ್ನೋದು ನನ್ನ ಮಾತು. ಮತ್ತೊಂದು ಸಾರಿ ಈ ಜಮೀನು 1.5 ಎಕರೆ ಇರುವಂಥ ಜಮೀನು ಅಂತ ಹೇಳ್ತಾ, ಇದೇ ರೀತಿ ಮತ್ತೊಂದು ವಿಡಿಯೋದಲ್ಲಿ ಮುಂದಿನ ಜಮೀನಲ್ಲಿ ನಿಮ್ಮ ಮುಂದೆ ಹಾಜರಿರ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.